ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ನಾವು ಡಾಕ್ಟರ್ ಬ್ರೋ ಅವರ ಬಗ್ಗೆ ಮಾತನಾಡುತ್ತೇವೆ. ಅದೇ ರೀತಿಯಾಗಿ ನಿಮಗೆಲ್ಲ ತಿಳಿದಿದೆ, ಕರ್ನಾಟಕದ ನಂಬರ್ 1 ಟ್ರಾವೆಲಿಂಗ್ ಯೂಟ್ಯೂಬರ್ ಅವರು ಡಾಕ್ಟರ್ ಬ್ರೋ ಅವರು ಆಗಿರುತ್ತಾರೆ. ಅದೇ ರೀತಿಯಾಗಿ ಡಾಕ್ಟರ್ ಬ್ರೋ ಅವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಮತ್ತು ಅವರೇನು ಶ್ರೀಮಂತ ವ್ಯಕ್ತಿ, ಕೋಟ್ಯಾನುಗಟ್ಟಲೆ ಹಣ ಸಂಪಾದಿಸಿಕೊಂಡು ಯೂಟ್ಯೂಬ್ ಕ್ಷೇತ್ರದಲ್ಲಿ ಬಂದಿಲ್ಲ. ಝೀರೋ ಇಂದ ಬಂದಂತಹ ವ್ಯಕ್ತಿ ಇವತ್ತು ಸುಮಾರು ಯಶಸ್ಸನ್ನು ಗಳಿಸಿದ್ದಾರೆ. ಅದೇ ರೀತಿ ಒಬ್ಬ ಫೇಮಸ್ ಯೂಟ್ಯೂಬರ್ ಎಂದು ಹೇಳಬಹುದು. ಅದೇ ರೀತಿ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗನು ಕನಸನ್ನು ಕಂಡಿರುತ್ತಾನೆ. ಅದೇ ರೀತಿ ಏನಂದರೆ, ಬೇರೆ ದೇಶದಲ್ಲಿನ ಪ್ರವಾಸವನ್ನು ನಮ್ಮ ಕನ್ನಡದಲ್ಲಿ ನಾವು ಅದನ್ನು ತಿಳಿದುಕೊಳ್ಳಬೇಕು, ಅರಿತುಕೊಳ್ಳಬೇಕು ಎಂದು. ರೀತಿಯಾಗಿ ದೇಶದ ಹಲವಾರು ಕಡೆ ಡಾಕ್ಟರ್ ಬ್ರೋ ಅವರು ಸುತ್ತಾಡಿ ಅಲ್ಲಿನ ವಿಷಯವನ್ನು ಕನ್ನಡದಲ್ಲಿಯೇ ಹೇಳುತ್ತಾ ಎಷ್ಟೋ ಜನರಿಗೆ ಮಾದರಿಯಾಗಿರುತ್ತಾರೆ. ಮತ್ತು ಡಾಕ್ಟರ್ ಬ್ರೋ ಅವರಂತಹ ಅದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬರ್ಸ್ಗಳು ಬೆಳೆಯಲಿ ಮತ್ತು ಎಲ್ಲರನ್ನೂ ಸಹ ಜನರು ಸಪೋರ್ಟ್ ಮಾಡಲಿ ಎಂದು ಇವತ್ತಿನ ದಿನ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಬ್ರೋ ಅವರು ಇನ್ನೂ ತಮ್ಮ ಜೀವನದಲ್ಲಿ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಬೆಳೆಯಲಿ ಎಂದು ಹೇಳುತ್ತೇನೆ. ಅದೇ ರೀತಿ.